So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬರೋಣ ಬನ್ನಿ.
ಜನ ನಿರ್ವಹಣೆಯಲ್ಲಿ ಅಶಕ್ತ.
ಮಂಜು, ನನ್ನಿಂದಾನೇ ಈ ಟೀಮ್ ಗೆಲ್ತು, ನನ್ನಿಂದಾನೇ ಈ ಟಾಸ್ಕ್ ಗೆಲ್ತು ಅನ್ನೋದು ಚೀಪ್ ಮೆಂಟಾಲಿಟಿ.
ಹ್ಞೂ ಹೌದಾ?
ನಾನ್ ಮಾಡಿರೋ ಕೆಲಸ ನಾನೇ ಹೇಳ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ?
ಹಾ ಹಾ
ಭವ್ಯ ಮನೆಯಲ್ಲಿ ಅವರು ಎಲ್ಲರ ಜೊತೆ ಮಿಂಗಲ್ ಆಗಲ್ಲ. ಹೋಗಿ ಅವ್ರ ಕಷ್ಟ ಸುಖಗಳನ್ನ ಎಲ್ಲರ ಜೊತೆ ಮಾತಾಡಕ್ಕಾಗಲ್ಲ.
ಹ್ಞೂ
ನೀವು ಸ್ವಲ್ಪ ತ್ರಿವಿಕ್ರಮ್ ಅವ್ರ ಮೇಲೆ ಡಿಪೆಂಡ್ ಆಗ್ತೀರಾ. I am comfortable with Trivikram. ಹಂಗಂದ ತಕ್ಷಣ ನಾನು ಆಟ ಎಲ್ಲ ತ್ರಿವಿಕ್ರಮ್ ಮಾಡ್ತಿಲ್ಲ, ರೂಢಾಗಿ ಮಾತಾಡೋದು ಇದೆ. ಈ ಮನೇಲಿ ನನ್ನ ಸಂಬಂಧಗಳನ್ನ ಬೆಳೆಸೋದಕ್ ಬಂದಿಲ್ಲ.
ಹ್ಞೂ
ನನ್ನ ಬಗ್ಗೆ ನನಗೆ ಪ್ರೌಡ್ ಫೀಲ್ ಇದೆ. ಯಾರ ಹತ್ರ ಸರ್ಟಿಫಿಕೇಟ್ ತಗೊಂಡು ಹೋಗೋ ಅವಶ್ಯಕತೆ ನಿಮ್ಗಿಲ್ಲ.
ಕಾಟೆ
ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಚೆನ್ನಾಗಿದೆ ಗುರು ಒಂದು ರೀತಿ. ಆ್ಯಂಡ್ ಇವಾಗ ಬೆಂಕಿ ಹಚ್ಚಿದ್ದಾರೆ, ಯಾವ ಥರ ಹತ್ಕೊಂಡು ಉರಿಯುತ್ತೆ ಇನ್ನು ಮುಂದೆ ಅಂತ ಕಾದು ನೋಡಬೇಕಾಗತ್ತೆ. ಆ್ಯಂಡ್ ಜೊತೆಗೆ ಬೆಳಗ್ಗೆಯಿಂದ ಒಂದಿಷ್ಟು ಪ್ರಿಡಿಕ್ಷನ್ ನಡೀತಿದೆ, ಅವ್ರ ಕ್ಯಾಪ್ಟನು ಇವ್ರು ಸೇವ್ ಆಗಿದ್ದಾರೆ ಅದು ಇದು ಅಂತ. ಆ ರೀತಿ ಆಗ್ತಾ ಇಲ್ಲ ಇಲ್ಲಿ, ಎಲ್ಲವೂ ಕೂಡ ಬೇರೆ ಥರನೇ ಹೋಗ್ತದೆ. ಹಾಗಾಗಿ ಅದನ್ನು ಪ್ರೆಡಿಕ್ಟ್ ಮಾಡೋದೆಲ್ಲ ಬೇಡ, ವೆಯ್ಟ್ ಮಾಡೋ ಎಪಿಸೋಡ್ಗೋಸ್ಕರ. ಆ್ಯಂಡ್ ಜೊತೆಗೆ ಇಲ್ಲಿ ರಜತ್ ಅವರು ಮಂಜಣ್ಣನ ಹೆಸರು ತಗೊಂಡಿದ್ದಾರೆ, ಅದು ಕೂಡ ಜನ ನಿರ್ವಹಣೆಯನ್ನು ಮಾಡಲ್ಲ, ಸಮರ್ಥರಾಗಿಲ್ಲ, ಅದಕ್ಕೆ ಅಸಮರ್ಥರು ಅಂದ್ಬಿಟ್ಟು ಕೊಟ್ಟಿರುವಂಥದ್ದು ಮಂಜಣ್ಣಂಗೆ. ಜೊತೆಗೆ ಇಲ್ಲಿ ನೀವು ಇನ್ನೊಂದು ಅಬ್ಸರ್ವ್ ಮಾಡ್ಬೋದು, ಜಾಸ್ತಿ ಇರುವಂಥದ್ದು ಯಾರ್ದಪ್ಪ ನೇಮ್ಗಳಂದರೆ ಇಲ್ಲಿ ಚೈತ್ರ ಕುಂದಾಪುರ, ಮಂಜಣ್ಣ ಮತ್ತು ಇವರು ಗೌತಮಿ ಆ್ಯಂಡ್ ಇವರಿದಲ್ಲ ಭವ್ಯಗೌಡ, ಇಷ್ಟು ಜನ ಜಾಸ್ತಿ ರಿಪೀಟೆಡ್ ಆಗಿರುವಂಥದ್ದು. ಇಂಟ್ರೆಸ್ಟಿಂಗ್ ಆಗಿದೆ. ಜೊತೆಗೆ ನಾನು ಬೆಳಗ್ಗೆ ಹೇಳಿದ್ದೆ, ಆ ನಾಲ್ಕು ಜನ ನಾಲ್ಕು ಫೋಟೋ ಹಾಕ್ತಾರಲ್ಲ ಒಂದು ಇದರಲ್ಲಿ, ಸೊ ಅದರಲ್ಲಿ ಯಾರ್ದು ಹೈಯೆಸ್ಟ್ ಬರುತ್ತೆ ಅವ್ರು ನೀರು ತಳ್ಳೋದು ಅಂತ ಅವ್ರಿಗೆ ಒಂದು ಸಲ ಅಂತ ಅಂದ್ಕೊಂಡಿದ್ದೆ. ಇಲ್ಲ, ಅವ್ರು ಎಷ್ಟು ಸಲ ಅವ್ರ ಫೋಟೋ ಬರುತ್ತೋ ಅಷ್ಟು ಸಲ ಅವರು ಯಾರು ರೀಸನ್ ಕೊಟ್ಟಿರ್ತಾರೋ ಅವ್ರು ಬಂದು ತಳ್ಳಬೇಕಾಗತ್ತೆ ನೀರಿಗೆ. ಚೆನ್ನಾಗಿದೆ ಇದು, ಮುಂದೆ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಅಂತ ಅನ್ಸುತ್ತೆ, ಕಾದು ನೋಡೋಣ. ಆ್ಯಂಡ್ ಇಲ್ಲಿ ರಜತ್ ಅವ್ರು ಕೂಡ ಮಂಜಣ್ಣನ ಹೆಸರು ತೊಗೊಂಡಿದ್ದಾರೆ. ಆ್ಯಂಡ್ ನೀವು ಇಲ್ಲಿ ಇನ್ನೊಂದು ವಿಷಯ ಅಬ್ಸರ್ವ್ ಮಾಡ್ಬೋದು, ಕೊಟ್ಟ ಮಾತನ್ನು ಯಾರು ಉಳಿಸ್ಕೊಳ್ಳಲ್ಲ ಅನ್ನೋದ್ರ ಬಗ್ಗೆ ಬಂದಾಗ ಮಂಜಣ್ಣಂಗೆ ಎರಡು ಬಂದಿದೆ, ಧನುಣ್ಣಂಗೊಂದು, ಗೌತಮಿಗೊಂದು. ಗೌತಮಿ ಕೊಟ್ಟಿರುವಂಥದ್ದು ಇವರು ಅನ್ಸುತ್ತೆ, ಯಾರು ನಮ್ಮ ಮೋಕ್ಷಿತ್ ಅವರು. ನೋಡೋಣ. ಆ್ಯಂಡ್ ಇದಾದಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇಲ್ಲಿ ಜನ ನಿರ್ವಹಣೆಯನ್ನು ಆಸಕ್ತ ಅಂತ ಇದೆಯಲ್ಲ, ನಿರ್ವಹಣೆಯಲ್ಲಿ ಆಸಕ್ತ ಅಂತ, ಅದನ್ನು ಇವರು ಕೊಟ್ಟಿದ್ದಾರೆ ನಮ್ಮ ತ್ರಿವಿಕ್ರಮ್ ಅವರು ನಮ್ಮ ಐಶುಗೆ. ಸೊ ಏನಾಗುತ್ತೆ ಅಂತ ಕಾದು ನೋಡಬೇಕು. ಬಟ್ ಅವ್ರದ್ದೆಲ್ಲ ಮಾತುಗಳೇನೂ ಆ್ಯಡ್ ಮಾಡ್ತಾಯಿಲ್ಲ, ಯಾಕೆ ಅಂತ ಗೊತ್ತಿಲ್ಲ, ಬರೀ ಇವ್ರದ್ದೇ ಇದೆ, ಕಾದು ನೋಡೋಣ. ಆ್ಯಂಡ್ ಅದಾದಮೇಲೆ ಪ್ರೋಮೋದಲ್ಲಿ ಒಂದಿಷ್ಟು ವಿಷಯಗಳಿದೆ, ನನ್ನ ಪರ್ಸ್ಪೆಕ್ಟಿವ್ ನನಗೆ ಹೇಗೆ ಅನ್ಸುತ್ತೆ ಅದನ್ನು ನಾನು ಹೇಳ್ತೀನಿ, ನಿಮಗೆ ಹೇಗೆ ಅನ್ಸುತ್ತೆ ಅದನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ, ಒಂದೊಂದು ನೋಡ್ತಾ ಹೋಗೋಣ ಬನ್ನಿ.
ಜನ ನಿರ್ವಹಣೆಯಲ್ಲಿ ಅಶಕ್ತ.
ಮಂಜು, ನನ್ನಿಂದಾನೇ ಈ ಟೀಮ್ ಗೆಲ್ತು, ನನ್ನಿಂದಾನೇ ಈ ಟಾಸ್ಕ್ ಗೆಲ್ತು ಅನ್ನೋದು ಚೀಪ್ ಮೆಂಟಾಲಿಟಿ.
ಸೊ ಗೈಸ್, ನಿಮ್ಗೆ ಅನ್ಸುತ್ತಾ ಚೀಪ್ ಮೆಂಟಾಲಿಟಿ ಅಂತ? ಆ್ಯಕ್ಚುಲಿ ಚೀಪ್ ಮೆಂಟಾಲಿಟಿ ಅಂತಲೂ ವಾದ ಮಾಡ್ಬೋದು, ಚೀಪ್ ಮೆಂಟಾಲಿಟಿ ಅಲ್ಲ ಅಂತಲೂ ವಾದ ಮಾಡ್ಬೋದು. ಅಂದರೆ ನಾವು ಯಾವ ಥರ ಅದನ್ನು ನೋಡ್ತೀವಿ ಅನ್ನೋದ್ರ ಮೇಲೆ ಪ್ರತಿಯೊಂದು ವಿಷಯ ಕೂಡ ಹೋಗುತ್ತೆ. ಈಗ ರಜತ್ ಪ್ರಕಾರ ಅದು ನಂಗೆ ಅಂದ್ಕೊಳ್ಳೋಂಥದ್ದು ಚೀಪ್ ಮೆಂಟಾಲಿಟಿ ಅಂತ ಅನ್ಸುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಮಂಜಣ್ಣನ ವಾದ ಕೇಳಿ ಈಗ
ನಾನ್ ಮಾಡಿರೋ ಕೆಲಸ ನಾನೇ ಹೇಳ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ?
ಹಾ ಹಾ
ಅಲ್ವಾ, ನಾನು ಮಾಡಿದ್ದೀನಿ, ನಾನು ಕಷ್ಟಪಟ್ಟಿದ್ದೀನಿ, ನಾನು ಮಾಡಿರೋದು ನಾನು ಹೇಳ್ಕೊತೀನಿ, ನೀನು ಅದೇ ಲೋಗರು ಹೇಳ್ಕೊಳ್ಳೋಂಥದ್ದು, ನೀನು ಮಾಡಿರೋದೆಲ್ಲ ನೀನು ಹೆಂಗೆ ಹೆಂಗೆಲ್ಲ ಬಿಲ್ಡಪ್ ತಗೋತೀಯ ಅದೇ ರೀತಿ ನಾನು ತಗೋತೀನಿ, ತಪ್ಪೇನೋ ಅನ್ನೋ ರೀತಿ ಇದೆ. ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಆ್ಯಂಡ್ ಇದು ಯಾವುದಕ್ಕೆ ಮ್ಯಾಚ್ ಆಗುತ್ತೆ ಗೈಸಲ್ಲಿ?
ಭವ್ಯ ಮನೆಯಲ್ಲಿ ಅವರು ಎಲ್ಲರ ಜೊತೆ ಮಿಂಗಲ್ ಆಗಲ್ಲ.
ನಿಮ್ಗೆ ಅನ್ಸುತ್ತೆ ಗೈಸ್? ಆ್ಯಕ್ಚುಲಿ ಇಲ್ಲಿ ಒಂದೊಂದು ಸತ್ಯ, ಎಲ್ಲರ ಜೊತೆ ಮಿಂಗಲ್ ಆಗಲ್ಲ ಅಂತ ಬಂದಾಗ ಖಂಡಿತವಾಗ್ಲೂ ಎಲ್ಲರೂ ಎಲ್ಲರ ಜೊತೆ ಮಿಂಗಲ್ ಆಗ್ತಿದ್ದಾರೆ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಇನ್ಕ್ಲೂಡಿಂಗ್ ನೀವು ಅಬ್ಸರ್ವ್ ಮಾಡಿದ್ರೆ ಮೋಕ್ಷಿತ್ ಅವರೇ ಬೇರೆಯವ್ರ ಜೊತೆ ಹಿಂಗೆ ಮಿಂಗಲ್ ಆಗಲ್ಲ. ಸೊ ಈಗ ಬೇರೆಯವ್ರದ್ದು ನಿಮ್ಗೆ ತಪ್ಪಾಗಿ ಕಾಣಿಸುತ್ತೆ ಅಂದರೆ ಖಂಡಿತವಾಗ್ಲೂ ತಪ್ಪಿದೆ ಅಂತಲೇ ಅರ್ಥ. ಹಾಗೆಯೇ ನೀವು ಅದೇ ತಪ್ಪು ಮಾಡ್ತಿದ್ದೀರಲ್ಲ, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ ಅನ್ನೋ ಪ್ರಶ್ನೆ ಬರುತ್ತೆ. ಸೊ ಈಗ ನೀವು ಅಬ್ಸರ್ವ್ ಮಾಡಿರ್ಬೋದು, ಇವಾಗ ಐಶುನ್ ಕಂಡ್ರೆ ಭವ್ಯವ್ರಿಗಾಗಲ್ಲ, ಭವ್ಯವ್ರ ಕಂಡ್ರೆ ಐಶುಗಾಗಲ್ಲ, ಬಂದು ಕುತ್ಕೊಂಬಂದ್ರೆ ಆಗಲ್ಲ. ಇದು ತಕ್ಕಂತೆ ಈಗ ಮಂಜಣ್ಣ ಕಂಡ್ರೆ ಮತ್ತು ಗೌತಮಿ ಕಂಡ್ರೆ ಮೋಕ್ಷಿತಾಗಲ್ಲ, ಬಂದು ಕುತ್ಕೊಂಬಂದ್ರೆ ಆಗಲ್ಲ. ಸೊ ಈ ರೀತಿ ಇರುತ್ತೆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತನೋ ಒಂದು ಇಷ್ಟ ಆಗಲ್ಲ ಕೆಲವು ಕ್ಯಾರೆಕ್ಟ್ರು. ಸೊ ಅದರಿಂದ ದೂರ ಇರೋದೇ ಬೆಸ್ಟ್ ಅಂತ ಅನ್ಸುತ್ತೆ. ಇವಾಗ ಇವ್ರು ಹೇಳೋಂಥದ್ದು ಹೇಗೆ ಸತ್ಯ ಅಂತ ಹೇಳ್ತಿದ್ ಹೇಳ್ತಿದ್ದಾರೋ ಅದೇ ರೀತಿ ಇವರು ಅದೇ ಕೆಲಸ ಮಾಡ್ತಿರ್ಬೇಕಾದ್ರೆ ಇದನ್ನು ಯಾಕೆ ಇವ್ರು ಅರ್ಥ ಮಾಡ್ಕೋತಿಲ್ಲ ಅನ್ನೋ ಪ್ರಶ್ನೆ ಬರುತ್ತೆ.
ನನ್ನ ಕಷ್ಟ ಸುಖಗಳನ್ನ ಎಲ್ಲರ ಜೊತೆ ಮಾತಾಡಕ್ಕಾಗಲ್ಲ. ನೀವು ಸ್ವಲ್ಪ ತ್ರಿವಿಕ್ರಮ್ ಅವ್ರ ಮೇಲೆ ಡಿಪೆಂಡ್ ಆಗ್ತೀರಾ. I am
and ಇನ್ನೊಂದು, ನನ್ನ ಕಷ್ಟಗಳನ್ನ ಎಲ್ಲರ ಹತ್ರ ಮಾತಾಡೋಕ್ಕಾಗಲ್ಲ ಖಂಡಿತ. ಇವಾಗ ನೀವೇ ನಿಮಗೆ ಗೊತ್ತಿರ್ಬೋದು, ಈಗ ನಾವು ಕಾಲೇಜ್ಗೆ ಹೋಗ್ತೀವಿ ಅಂದರೆ ಅಂದ್ಕೊಳ್ಳೋ ಸುಮ್ಮನೆ ನಮ್ಗೆ ಅಷ್ಟು ಜನ ಇರ್ತಾರೆ, ಒಂದು ಸೆಕ್ಷನಲ್ಲಿ ಒಂದು ಐವತ್ತು ಜನ ಒಂದು ಅರವತ್ತು ಜನ ಇದ್ರು ಅಂದ್ಕೊಳ್ಳೋಣ, ಓಕೆನಾ. ಬಟ್ ನಾವೆಲ್ಲರೂ ಒಂದೇ ಕ್ಲಾಸ್ ಇದ್ರು ಕೂಡ, ನಾವೆಲ್ಲ ಒಂದೇ ಇದ್ರಲ್ಲಿ ಬ್ಯಾಚ್ ಇದ್ದರೂ ಕೂಡ ನಾವೆಲ್ಲರ ಹತ್ರ ಹೋಗ್ಬಿಟ್ಟು ನಮ್ಮ ನೋವುಗಳನ್ನ ಅಥವಾ ನಮ್ಮ ಏನಿದೆ ಅದನ್ನು ಶೇರ್ ಮಾಡ್ಕೊಳ್ಳಲ್ಲ. ನಾವೇನು ಮಾಡ್ತೀವಿ, ನಮ್ಗೆ ಹತ್ರ ಇರೋರ ಜೊತೆ ಮಾತ್ರ ಶೇರ್ ಮಾಡ್ಕೋತೀವಿ. ಅದು ವ್ಯಾಲಿಡ್ ಪಾಯಿಂಟ್.
ನೀವು ಸ್ವಲ್ಪ ತ್ರಿವಿಕ್ರಮ್ ಅವ್ರ ಮೇಲೆ ಡಿಪೆಂಡ್ ಆಗ್ತೀರಾ.
ಸೊ ಇಲ್ಲಿ ಮೋಕ್ಷ ಹೇಳ್ತಿರೋದೇನಪ್ಪ ಅಂದರೆ, ನೀವು ಸ್ವಲ್ಪ ಡಿಪೆಂಡ್ ಆಗ್ತೀರಾ ಅಂತ ತ್ರಿವಿಕ್ರಮ್ ಮೇಲೆ. ಇವಾಗ ಅವ್ರು ಡಿಪೆಂಡ್ ಆಗ್ತಾರಾ ಇಲ್ವಾ ಸೆಕೆಂಡ್ ವಿಷಯ ಸೈಡ್ ಇಟ್ಕೋಣ. ಬಟ್ ನೋಡ್ತಿರ್ಬೇಕಾದ್ರೆ ಇವಾಗ ಮೋಕ್ಷಿ ಪಾಯಿಂಟ್ ಆಫ್ ಇಂದ ನೋಡಿದಾಗ ಅಥವಾ ಹೊರಗಡೆ ಆಡಿಯನ್ಸ್ ಮುಖಾಂತರ ನೋಡಿದಾಗ, ದೃಷ್ಟಿಯಿಂದ ನೋಡಿದ್ರೆ ಅಥವಾ ಪಾಯಿಂಟ್ ಆಫ್ ವ್ಯೂಯಿಂದ ನೋಡಿದ್ರೆ ನಮಗೂ ಕೂಡ ಎಷ್ಟೋ ಜನಕ್ಕೆ ಅನಿಸುತ್ತೆ, ಇಲ್ಲೆಲ್ಲ ಒಂದು ಕಡೆ ಇವರು ಯಾವುದೇ ಒಂದು ಡಿಸಿಷನ್ ಅಂತ ಬಂದರೆ ಏನೋ ಒಂದು ವಿಷಯ ತಿಳ್ಕೊಬೇಕು, ಕೇಳಬೇಕು, ಏನೋ ಒಂದು ಮಾಡಬೇಕು, ಮಾತಾಡಬೇಕು ಅಂದರೂ ಕೂಡ ಎಲ್ಲ ಒಂದು ಕಡೆ ಇವರು ಜಾಸ್ತಿ ಹೋಗಿ ತ್ರಿವಿಕ್ರಮ್ ಹತ್ರ ಕೇಳ್ತಾನೆ ಇರ್ತಾರೆ. ಸೊ ಅದು ನೋಡಿದಾಗ ಎಷ್ಟೋ ಜನಕ್ಕೆ ಅನ್ಸುತ್ತೆ, ಇದೇನು ಗುರು ಎಲ್ಲದಕ್ಕೂ ಹೋಗ್ಬಿಟ್ಟು ತ್ರಿವಿಕ್ರಮ್ ತ್ರಿವಿಕ್ರಮ್ ಅಂತ ಕೇಳ್ತಾರೆ, ಸೊ ಇದಿಷ್ಟೊಂದು ಡಿಪೆಂಡ್ ಆಗೋ ಅವಶ್ಯಕತೆ ಇದೆಯಾ ಅಂತ ಕೂಡ ಅನಿಸುತ್ತೆ, ಓಕೆನಾ. ಅದೇ ಇದನ್ನು ಬೇರೆ ಥರ ಆ್ಯಂಗಲ್ ನೋಡ್ತೀನಿ ಅಂದಾಗ ಇನ್ನೊಂದು ಥರ ನೋಡ್ಬೋದು. ಇವಾಗ ನಿಮಗೆಲ್ಲ ಗೊತ್ತಿರುವ ಹಾಗೆ ಬಿಗ್ ಬಾಸ್ ಮೇಲೆ ಒಂದು ಒಳ್ಳೆ ಫ್ರೆಂಡ್ಶಿಪ್ ಅಂತೂ ಇವರಿಬ್ಬರ ಮಧ್ಯೆ ಇದೆ, ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಲ್ಲ, ತುಂಬ ಒಳ್ಳೆ ರೀತಿ ಹೋಗ್ತದೆ ಇಲ್ಲಿವರೆಗೂ. ಸೊ ಹಿಂಗಿರಬೇಕಾದ್ರೆ ಒಂದು ಸಜೆಷನ್ ಕೊಟ್ಟರೆ ತಪ್ಪೇನು ಗುರು? ಈಗ ಒಂದು ಗೇಮ್ ಅಂತ ಬರುತ್ತೆ, ಅದ್ರಲ್ಲೇನೋ ಅರ್ಥ ಆಗಿಲ್ಲ, ಇದು ಸರಿನಾ ತಪ್ಪಾ ಅಂತ ಕೇಳ್ತಾರೆ. ಕೇಳೋದನ್ನೇ ನೀವು ಡಿಪೆಂಡ್ ಅಂತ ಹೇಳ್ತೀರಾ, ಹೆಂಗೆ ಹೇಳ್ತೀರಾ ಅಂತ ಕೂಡ ಕ್ವಶನ್ ಮಾಡ್ಬೋದು. ಜೊತೆಗೆ ತ್ರಿವಿಕ್ರಮ್ ಅವರು ಕೂಡ ಒಂದಿಷ್ಟು ಸಜೆಷನ್ನ ತನ್ನ ಫ್ರೆಂಡ್ಗೋಸ್ಕರ ಹೇಳ್ತಾರೆ, ಇದನ್ನು ಡಿಪೆಂಡ್ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ ಬ್ರೋ ಅಂತ ಕೂಡ ಕ್ವಶನ್ ಮಾಡ್ಬೋದು. ಅಂದರೆ ನಾವು ಹೇಗೆ ನೋಡ್ತೀವಿ ಅನ್ನೋದ್ರ ಮೇಲೆ ಪ್ರತಿಯೊಂದು ವಿಷಯ ಕೂಡ ಡಿಪೆಂಡ್ ಆಗುತ್ತೆ. ಇವಾಗ ತುಂಬ ಜನ ಈ ಕಡೆಯಿಂದ ನೋಡ್ಬೇಕಾದ್ರೆ ಅವರು ಹೇಟರ್ ಅಂತಲೇ ಅನ್ಕೋಣ ಅಥವಾ ಇಷ್ಟ ಆಗದಿರೋರು ಅಂತ ಅನ್ಕೋಬೋದು. ಆವಾಗ ಈ ರೀತಿ ಕಾಣಿಸುತ್ತೆ, ಇಷ್ಟಪಟ್ಟು ನೋಡೋರ್ಗೆ ಈ ಥರ ಅನ್ಸುತ್ತೆ. ನೀವು ಹೇಗೆ ತಗೋತೀರಾ ಗೈಸ್? ಅದನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ, ಇಂಟ್ರೆಸ್ಟಿಂಗ್ ಆಗಿದೆ.
I am comfortable with Trivikram. ಹಂಗಂದಿದ ತಕ್ಷಣ ನಾನು ಆಟ ಎಲ್ಲ ತ್ರಿವಿಕ್ರಮ್ ಮಾಡ್ತಿಲ್ಲ.
ಇದು ಸತ್ಯ. ಈಗ ಕಂಫರ್ಟ್ ಇರೋದಕ್ಕೇ ಹೋಗಿ ಎಲ್ಲ ಕೇಳ್ತಾರೆ, ಮಾತಾಡ್ತಾರೆ, ಸಜೆಷನ್ ಕೇಳ್ತಾರೆ, ಮಾತಾಡ್ತಾರೆ. ಆ್ಯಂಡ್ ಜೊತೆಗೆ ಇಲ್ಲಿ ಒಂದು ವಿಷಯ ಏನು ಗೊತ್ತಾ, ಡಿಪೆಂಡ್ ಅಂತ ಬಂದಾಗ ಎಲ್ಲದೂ ಕೂಡ ಅವ್ರ ಮೇಲೆ ಡಿಪೆಂಡ್ ಆಗುವಂಥದ್ದು. ಬಟ್ ಇಲ್ಲಿ ಒಂದು ವಿಷಯ ನಾವು ಅರ್ಥ ಮಾಡ್ಕೋಬೇಕಾದ್ರೆ ಟಾಸ್ಕ್ ಅಂತ ಬಂದರೆ, ಬೇರೆ ವಿಷಯ ಅಂತ ಬಂದಾಗ ಏನು ಎಲ್ಲಾದರೂ ಡಿಪೆಂಡ್ ಆಗಿಲ್ಲ ಗುರು. ಸಜೆಷನ್ ಒಂದು ಕೇಳ್ತಾರೆ ಅಥವಾ ಕೇ ಹೇಳ್ತಾರೆ ಅನ್ನೋದು ಬಿಟ್ಟರೆ ಬೇರೆ ಯಾವುದೇ ರೀತಿಯಾದ ಪ್ರಾಬ್ಲಮ್ಗಳಿಲ್ಲ. ಆ್ಯಂಡ್ ಜೊತೆಗೆ ಅವ್ರು ಅವ್ರ ಆಟ ಅಂತ ಬಂದಾಗ ಅವ್ರು ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಈಗ ಹೋದ ವಾರನೇ ಆಪೋಸಿಟ್ ಆಡಿ ಯಾವ ಲೆವೆಲ್ಗೆ ಪರ್ಫಾರ್ಮೆನ್ಸ್ ಕೊಟ್ಟರು ಅಂತ ನಾವೆಲ್ಲರೂ ಕೂಡ ನೋಡಿದ್ದೀವಿ. ಸೊ ಹಾಗಾಗಿ ಇದೇನು ದೊಡ್ಡ ಮ್ಯಾಟ್ರಲ್ಲ ಅನ್ಕೋತೀನಿ. ಬಟ್ ಇನ್ನೇನಾಗುತ್ತೆ ಗೊತ್ತಾ, ಡಿಪೆಂಡ್ ಅಂತ ಬಂದಾಗ ಅದು ಬೇರೆ ಬೇರೆ ಆ್ಯಂಗಲ್ ತೊಗೊಂಡು ಹೋಗ್ತಾ ಇರುತ್ತೆ, ನೋಡೋ ರೀತಿ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಅನಿಸಿದೆ ನನಗಂತೂ.
ರೂಡಾಗಿ ಮಾತಾಡೋದು ಇದೆ. ಈ
ಇದು ನಾನು ಅಕ್ಸೆಪ್ಟ್ ಮಾಡ್ತೀನಿ. ತುಂಬ ಜನಕ್ಕೆ ಯಾರು ಭವ್ಯ ಅವ್ರನ್ನ ಸ್ವಲ್ಪ ಏಟ್ ಮಾಡೋಕ್ಕೂ ಕಾರಣ ಇದೆ ಅನ್ಬ ಅಂತ ಅನ್ಸುತ್ತೆ. ಕೆಲವೊಂದು ಕಡೆ ಅವ್ರ ರಿಯಾಕ್ಷನ್ಗಳು ಸ್ವಲ್ಪ ರೂಢಾಗಿರುತ್ತೆ, ಅದು ಎಷ್ಟೋ ಸಲ ನನಗೆ ಅನಿಸಿದೆ, ಓಕೆನಾ. ಕಾರಣ ಗೊತ್ತಿಲ್ಲ ಗುರು, ಅವ್ರು ಇರೋದೇ ಹಾಗೆ ಅಂತ ಅನ್ಸುತ್ತೆ. ಬಟ್ ಅದೇ ರೀತಿ ಹೋಯಿತು ಅಂದರೆ ಚೆನ್ನಾಗಿರಲ್ಲ. ಕೆಲವೊಂದು ಕಡೆ ಇವರು ಸ್ವಲ್ಪ ಮೆಚೂರಾಗಿ ಥಿಂಕ್ ಮಾಡಿ ಮಾತಾಡಿದ್ರೆ ಇನ್ನು ಬೆಟರಾಗಿ ಸಿಚುವೇಶನ್ಗಳನ್ನ ಹ್ಯಾಂಡಲ್ ಮಾಡ್ಬೋದಿತ್ತು ಅಂತ ಅನ್ಸುತ್ತೆ. ಈಗ ಫಾರ್ ಎಕ್ಸಾಂಪಲ್ ಅವತ್ತು ಬಂದು ಐಶು ಮಾತಾಡ್ತಿರ್ಬೇಕಾದ್ರೆ ಅವ್ರ ರಿಯಾಕ್ಷನ್ ಏನೋ ಒಂದು ಇತ್ತು, ಗೊತ್ತಿತ್ತಲ್ಲ ನಿಮಗೆ, ಶಿಶಿರ್ ಹೋಗಿದ್ರು, ಇದೆಲ್ಲ ಕತೆಗಳಾಗಿತ್ತು. ಸೊ ಅವಾಗ ಒಂದು ಸ್ವಲ್ಪ ಬೆಟರಾಗಿ ಮಾಡಿದರೆ ಆ ಮಿಯೋ ಮಿಯೋ ಅಂತೆಲ್ಲ ಒಂದು ಸ್ವಲ್ಪ ಇನ್ನೂ ಉರಿಸ್ತಂತೆ, ಇನ್ನೂ ಬೆಟರ್ ಆಗಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು. ಕೆಲವೊಂದು ಕಡೆ ರೂಢಾಗಿ ಮಾತಾಡ್ತಾರೆ, ಕಾರಣ ಮೇ ಬಿ ಅವ್ರಿಗೆ ಇಷ್ಟ ಆಗದಿರೋದು ಕಾರಣ ಕೂಡ ಇರ್ಬೋದು. ಈ ಕಾರಣಗಳನ್ನ ಕೊಡ್ತಿರೋಂಥದ್ದು. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ಇವಾಗ ಇದನ್ನು ತೊಗೊಂಡು ಮಾತಾಡ್ತೀನಿ ಬೇರೆ ಆ್ಯಂಗಲಿಂದ ಅಂದರೆ, ಇವಾಗ ಇದನ್ನೇ ಮೋಕ್ಷಿತ್ ಅವ್ರಿಗೂ ಇದೇ ಪಾಯಿಂಟ್ಗಳು ಇಟ್ಕೊಂಡೆ ಇವ್ರದ್ದು ಇದೇ ಕತೆಗಳು ಅಂತ ಕೂಡ ಮಾತಾಡ್ಬೋದು. ಅಂದರೆ ಯಾವ ಥರ ನೋಡ್ತೀವಿ ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ. ಆ್ಯಂಡ್ ನಾನು ಇದನ್ನು ಎಪಿಸೋಡ್ ರಿವ್ಯೂಲಿ ತುಂಬ ಡೀಟೇಲಾಗಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿ ಸಾಕು ಇಷ್ಟೇ, ಓಕೆನಾ.
ಮನೇಲಿ ನನ್ನ ಸಂಬಂಧಗಳನ್ನ ಬೆಳೆಸೋದಕ್ ಬಂದಿಲ್ಲ.
ಸೊ ಇಲ್ಲಿ ಒಂದು ಏನು ಅನ್ಸುತ್ತೆ ಅಂದರೆ, ಸಂಬಂಧಗಳನ್ನ ಬೆಳ್ಸೋಕ್ಕೆ ಬಂದಿಲ್ಲ ಅಂದರೆ ಫ್ರೆಂಡ್ಶಿಪ್ ಅನ್ನೋದು ಒಂದು ಸಂಬಂಧ ಆಗುತ್ತೆ ಅಲ್ವಾ, ತ್ರಿವಿಕ್ರಮ್ ಜೊತೆ ಇರೋದು ಕೂಡ ಒಂದು ಸಂಬಂಧ ಅಂತ ಬರುತ್ತೆ ಅಲ್ವಾ. ಸೊ ಏನಾಗುತ್ತೆ ಗೊತ್ತಾ, ಇದಕ್ಕೂ ಅದಕ್ಕೂ ಮ್ಯಾಚ್ ಆಗಲ್ಲ. ಬಟ್ ಬೇರೆಯವ್ರು ಅಂತ ಬಂದಾಗ, ಹೇಗೆ ಮೋಕ್ಷಿತ ಮೊದಲೇನು ಹೇಳಿದ್ರು ಹೇಳಿ, ಎಲ್ಲರ ಜೊತೆನೂ ಅಂತ ಬಂದಾಗ, ಸೊ ತನಗೆ ಬೇಕಾದವ್ರ ಜೊತೆ ಸಂಬಂಧ ಬೆಳೆಸ್ಕೋತೀನಿ ಅಥವಾ ಎಲ್ಲರ ಜೊತೆ ಅಂತ ಬಂದಾಗ ಇದ್ರಲ್ಲಿ ಯಾವ್ಯಾವ್ದು ಕಟ್ ಮಾಡಿ ಹೆಂಗೆ ಹೆಂಗೆ ಹಾಕಿದಾರೆ ಗೊತ್ತಿಲ್ಲ, ಒಂದೇ ಕಾಂಬಿನೇಷನ್ ಆಯಿತು ಅಂದರೆ ಒಂದು ಅರ್ಥ ಸಿಗುತ್ತೆ. ಆ್ಯಂಡ್ ಇಲ್ಲಿ ಸಂಬಂಧ ಬೆಳ್ಸೋಕ್ಕೆ ಬಂದಿಲ್ಲ ಅಂತಾರೆ, ಸಂಬಂಧ ಬೆಳ್ಸೋಕ್ಕೆ ಬಂದಿಲ್ಲ ಅಂದರೆ ಕಂಪ್ಲೀಟ್ಲಿ ಇಂಡಿವಿಜುವಲ್ ಆಗಿ ಆಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಆ ಇಂಡಿವಿಜುವಲ್ ಆಟ ಕಾಣಿಸಿದ್ಯಾ ಅಂದರೆ ಬ್ರೋ, ಖಂಡಿತವಾಗ್ಲೂ ಕಾಣಿಸ್ತಾ ಇಲ್ಲ. ಎಲ್ಲರೂ ಕೂಡ ಎಲ್ಲರ ಮೇಲೆ ಡಿಪೆಂಡ್ ಆಗಿದ್ದಾರೆ, ಅದು ಕ್ಲಿಯರಾಗಿ ನಮಗೆ ಗೊತ್ತಾಗ್ತದೆ. ಬಟ್ ಪ್ರಾಬ್ಲಮ್ ಹೆಂಗೆ ಗೊತ್ತಾ, ಅವ್ರ ಜೊತೆ ಇದ್ದಾಗ ಬೇರೆ ಹೊರಗಡೆ ನೋಡೋರು ಅವ್ರ ಫ್ಯಾನ್ಸ್ಗಳು ಅವ್ರು ಏನೇ ಮಾಡಿದ್ರು ಕೂಡ ಇಲ್ಲ ಬ್ರೋ ಅಂತಲೇ ವಾದ ಮಾಡುವಂಥದ್ದು, ಅದು ನಾವು ಕಣ್ಣಲ್ಲಿ ನೋಡ್ಬೋದು ಕಮೆಂಟ್ ಸೆಕ್ಷನ್ ಕೂಡ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಒಬ್ಬರು ಒಬ್ಬರ ಮೇಲೆ ಡಿಪೆಂಡ್ ಆಗಿದ್ದಾರೆ. ಆ್ಯಂಡ್ ಎಲ್ಲರೂ ಅವ್ರವ್ರ ಸಂಬಂಧಗಳನ್ನ ಬೆಳೆಸ್ಕೊಂಡು ಹೋಗ್ತಿದ್ದಾರೆ. ಆ ಸಂಬಂಧಗಳು ಸರಿಯಾಗಿ ಬರ್ತಿಲ್ಲ ಅಂದಾಗ ಜಗಳ ಕೂಡ ನಡೆದಿದೆ. ಅದಕ್ಕೆ ಎಕ್ಸಾಂಪಲ್ ಮೋಕ್ಷಿತ್ ಅವರೇ, ಹೀಗೆ ಮಂಜಣ್ಣ ಮತ್ತು ಮೋಕ್ಷಿತ್ ಗೌತಮಿಯವ್ರ ಜೊತೆ ಜಗಳ ಆಯಿತು, ನೀವೇ ನೋಡಿದ್ದೀರಾ. ಆ್ಯಂಡ್ ಜೊತೆಗೆ ಬೇರೆಯವ್ರದ್ದು ಕೂಡ ನಡೆದಿರೋದು ನಾವು ನೋಡಿದ್ದೀವಿ. ಸೊ ಇದು ಇದ್ದಿದ್ದೆ ಎಲ್ಲರಿಗೂ ಕೂಡ ಅಪ್ಲಿಕಬಲ್ ಆಗುವಂಥ ಪಾಯಿಂಟ್ಗಳೇ. ಇಲ್ಲಿ ತಪ್ಪು ಅಂತ ಹೇಳೋಕ್ಕಾಗಲ್ಲ, ಅದೇ ತಪ್ಪುಗಳನ್ನ ನೀವು ಮಾಡ್ತಿದ್ದೀರಾ ಅಷ್ಟೇ ವಿಷಯ. ಈಗ ಭವ್ಯ ಇಲ್ಲಿ ಏನೇನು ಹೇಳ್ತಾರೆ ಮೋಕ್ಷಿತ ಅವರೆಲ್ಲ ಪಾಯಿಂಟ್ಗಳು ರೈಟ್ ಇದೆ, ಅದು ತಕ್ಕಂತೆ ಅದೇ ರೀತಿ ಈ ಕಡೆ ನೋಡಿದಾಗ ಅವರು ಅದೇ ತಪ್ಪುಗಳನ್ನ ಮಾಡ್ಕೊಂಡೇ ಬಂದಿದ್ದಾರೆ. ಸೊ ಇವಾಗ ಇವ್ರನ್ನ ಬೈಯೋರು ಇವ್ರನ್ನ ಬೈರಿ, ಇವ್ರನ್ನ ಡಿಫೆಂಡ್ ಮಾಡ್ಕೊಳ್ಳೋರು ಅವ್ರನ್ನೂ ಡಿಫೆಂಡ್ ಮಾಡ್ಕೊಳ್ಳಿ, ಅಷ್ಟೇ ವಿಷಯ.
ನನ್ನ ಬಗ್ಗೆ ನನಗೆ ಪ್ರೌಡ್ ಫೀಲ್ ಇದೆ. ಯಾರ ಹತ್ರ ಸರ್ಟಿಫಿಕೇಟ್ ತಗೊಂಡು ಹೋಗೋ ಅವಶ್ಯಕತೆ ನಿನ್ಗಿಲ್ಲ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಅಯ್ಯೋ ಕಾಟ್ಲೆ ಭವ್ಯ ಗುರು, ಏನನ್ಸುತ್ತೆ ಗೈಸ್, ಸರ್ಟಿಫಿಕೇಟ್ಗೋಸ್ಕರ ಯಾರು ತಯಾರಿಸ್ಕೊಳ್ಳಲ್ಲ ಅಂತ ಹೇಳ್ತಿದ್ದಾರೆ, ಒಳ್ಳೆಯದು, ನೋಡೋಣ ಏನಾಗುತ್ತೆ ಅಂತ. ಒಟ್ಟಿನಲ್ಲಿ ನೀರಿಗೆ ಹಾಕ್ತಿದ್ದಾರೆ, ಚೆನ್ನಾಗಿ ತಳ್ತಾ ಇದ್ದಾರೆ. ಪ್ರತಿಯೊಬ್ಬರು ನೀರಿಗೆ ತಳ್ಳಿದಾಗ ಒಳ್ಳೆ ಮಜಾ ಇರುತ್ತೆ ಅನ್ಕೋತೀನಿ. ಒಟ್ಟಿನಲ್ಲಿ ಇದು ತುಂಬ ಟ್ರಿಗರ್ ಮಾಡುವಂಥ ವಿಷಯಗಳೇ. ಸೊ ಕಾದು ನೋಡ ಎಲ್ಲಿಗೆ ಹೋಗಿ ಮುಟ್ಟುತ್ತೆ, ಏನೇನಾಗುತ್ತೆ ಅಂತ. ಬಟ್ ಒಂದು ಸತಿ ಹೆಂಗೆ ಗೊತ್ತಾ, ಸಮಯ ಸಂದರ್ಭಗಳು ಜೊತೆಗೆ ಈ ಥರ ಸಿಚುವೇಶನ್ ಕ್ರಿಯೇಟ್ ಮಾಡಿದಾಗ ಅಲ್ಲಿರುವಂಥ ಸ್ಪರ್ಧಿಗಳು ಏನೂ ಮಾಡೋಕ್ಕಾಗಲ್ಲ, ಇರೋ ಕಾರಣಗಳನ್ನ ತಗೊಂಡು ಮಾತಾಡಬೇಕಾಗುತ್ತೆ. ಕೆಲವೊಬ್ರಿಗೆ ಅದು ಹಳೆಯ ವಿಷಯ ಅದನ್ನೇ ತೊಗೊಂಡು ಮಾತಾಡ್ತಾರೆ ಅಂತ ಅನ್ಸ್ಬೋದು, ಇವ್ರು ಇನ್ನೊಬ್ರು ವಿಷಯ ತೊಗೊಂಡು ಯಾಕೆ ಮಾತಾಡ್ತಾರೆ ಅಂತ ಅನ್ಸ್ಬೋದು. ಎಲ್ಲ ಅವ್ರ ಪರ್ಸ್ಪೆಕ್ಟಿವ್ ಅಷ್ಟೇ ಗೈಸ್. ಇಲ್ಲಿ ಕೂತ್ಕೊಂಡು ನನ್ನ ಪರ್ಸ್ಪೆಕ್ಟಿವ್ ನಾನು ಮಾತಾಡ್ಬಿಡ್ತೀನಿ, ಅಲ್ಲಿ ಅವ್ರ ಸಿಚುವೇಶನ್ ಅವ್ರು ನೋಡುವಂಥ ರೀತಿ, ಅಲ್ಲಿ ಇಪ್ಪತ್ನಾಲ್ಕು ಗಂಟೆ ನೋಡ್ತಿರ್ತಾರೆ, ಕತೆಗಳೇ ಬೇರೆ ಇರುತ್ತೆ ಅನ್ಸುತ್ತೆ. ಎಲ್ಲರದು ರೈಟು ಎಲ್ಲರದು ರಾಂಗ್ ಅಂದ್ಕೊಂಡು ಸುಮ್ಮನೆ ಮುಂದೆ ಹೋಗ್ತಾರಣ ಅಷ್ಟೇ. ಸಿಗೋಣ ಮತ್ತೆ. Thank you guys, love you guys, bye.